ಒಂದು ದಿನಕ್ಕೆ ನಮಗೆ ಬೇಕಾಗಿರೋ ಸೋಡಿಯಂ ಪ್ರಮಾ ಪ್ರಮಾಣ ಗರಿಷ್ಠ ಎರಡು ಗ್ರಾಮ್. ಆ ಎರಡು ಗ್ರಾಮ್ ಸೋಡಿಯಂ ನಮ್ಗೆ ಸಿಗಬೇಕು ಅನ್ನೋದಾದರೆ ಐದು ಗ್ರಾಮ್ ಉಪ್ಪನ್ನು ತಿಂದಿರಬೇಕು. ಬಟ್ ಸಮಸ್ಯೆ ಆಗಿರೋದು ಉಪ್ಪಿನ ಕೊರತೆಯಿಂದ ಸಮಸ್ಯೆಗಳಾಗ್ತಾ ಇಲ್ಲ, ಅತಿಯಾದ ಉಪ್ಪಿನಿಂದ ಸಮಸ್ಯೆ. ಸೊ ಅಧಿಕ ಉಪ್ಪು ಅಧಿಕ ದೇಹಸ್ಥೂಲತೆ ಕಾರಣ, ಅಧಿಕ ದೇಹಸ್ಥೂಲತೆ ಹತ್ತಾರು ಕಾಯಿಲೆಗಳಿಗೆ ಕಾರಣ. ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀವಿ, ಹೆಚ್ಚು ಆಕ್ಸಿಜನ್ ಬೇಕು ಅನ್ನೋ ಸಂದರ್ಭದಲ್ಲಿ ನಮ್ಮ ಹಾರ್ಟು ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ಅದು ಬೀಟ್ ಆದಾಗ ಏನಾಗುತ್ತೆ, ಆಕ್ಸಿಜನ್ ಸಪ್ಲೈ ಆ್ಯಕ್ಚುಲಾಗಿ ಕಡಿಮೆ ಆಗುತ್ತೆ. ಹೇಗೆ ನಮಗೆ ಮಿನಿಮಮ್ ಸೋಡಿಯಂ ಬಂದಾಗ ಬೇಕು ಅಂತ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ಅತಿಯಾದ ಸೋಡಿಯಮಿಂದ ಮತ್ತೆ over active of nervous system. ಬೇರೆ ಯಾವ ಜೀವಿಗಳಲ್ಲೂ ಇಲ್ಲದೆ ಇರೋ ಸಿಸೇರಿಯನ್ ಹೆರಿಗೆ ಮನುಷ್ಯನಿಗೆ ಬಂದಿರೋದು ಅಧಿಕ ಉಪ್ಪಿನ ಸೇವನೆಯಿಂದ.
ಸರ್, ನೀವು ಮಾತಿನ ಉದ್ದಕ್ಕೂ ಉಪ್ಪು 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 ಅಂತ ಹೇಳ್ತಾ ಇದ್ದೀರಿ, ಆಯಿತಾ?
ಹೌದು ಹೌದು,
ಹಾಗಾಗಿ ಗ್ರಾಮ್ಗಳ ಲೆಕ್ಕ, ಸ್ಪೂನ್ಗಳ ಲೆಕ್ಕ ಎಲ್ಲ ಹೇಳ್ತಾ ಇದ್ದೀರಿ. ಉಪ್ಪಿಗಿಂತ ರುಚಿ ಇಲ್ಲ ಅಂತಾರೆ, ಆದರೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತಲೂ ಬಳಸ್ತೇವೆ ನಾವು. ಆದರೆ ಇದು ಅತಿಯಾದರೆ ತೊಂದರೆ ಆಗುತ್ತೆ ಅನ್ನೋದನ್ನು ಹೇಳಿದ್ರಿ.
ನಿಜ ನಿಜ ನಿಜ.
ಉಪ್ಪು ಹೇಗೆ ಬಳಸಬೇಕು ಅಥವಾ ಯಾವ ಉಪ್ಪು ಬಳಸಬೇಕು?
ಸೊ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ.
ಹೌದು, ಬಂಧು ಇಲ್ಲ,
ಆದರೆ ಇಲ್ಲೇನು ನಾವು ಎಕ್ಸ್ಟೆನ್ಷನ್ ಒಂದು ಕೊಡಬೇಕು ಇದಕ್ಕೆ. ಅಧಿಕ ಉಪ್ಪು ಒಳ್ಳೆಯದಲ್ಲ, ಅದು ಅಧಿಕ ರಕ್ತದೊತ್ತಡದ ಮೂಲ.
ಒಳ್ಳೆಯದಲ್ಲ.
ಸೊ ಉಪ್ಪಿನ ಸಮಸ್ಯೆ ಏನಂತಂದರೆ ಉಪ್ಪು ಬೇಕೇ ಬೇಕು, ಉಪ್ಪಿಲ್ಲ ಅಂದರೆ ಬದುಕೇ ಇಲ್ಲ ನಮಗೆ. ಎಷ್ಟು ಬೇಕು ಉಪ್ಪು, ನಮ್ಗೆ ಯಾಕೆ ಬೇಕು ಉಪ್ಪು ಅನ್ನೋದು ನಾವು ನೋಡೋದಾದರೆ, ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಮನುಷ್ಯನಿಗೆ ಒಂದು ದಿನಕ್ಕೆ ಗರಿಷ್ಠ ಐದು ಗ್ರಾಮ್. ಗರಿಷ್ಠ ಐದು ಗ್ರಾಮ್ ಅಂತಂದರೆ ನೀವು ಮೂರು ಗ್ರಾಮ್ ಆದರೂ ಬಳಸಿ, ನಾಲ್ಕು ಗ್ರಾಮ್ ಆದರೂ ಬಳಸಿ, ನಿಮ್ಮ ರುಚಿ ನೋಡಿಕೊಂಡು ನೀವು ಡಿಸೈಡ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ.
ಹೌದು
ಸೊ ಮನುಷ್ಯನಿಗೆ ಅಂತ ಹೇಳ್ತಾರೆ, ಭಾರತೀಯರಿಗೆ ಅಂತಲ್ಲ.
ಹೌದು.
ಸೊ ನೀವು ಅಮೆರಿಕಾದಲ್ಲಿರಲಿ, ಆಫ್ರಿಕಾದಿರಲಿ, ಜಪಾನಲ್ಲಿರಲಿ, ಭಾರತದಲ್ಲಿರಲಿ, ನೀವು ಕಾಡಲ್ಲಾದರೂ ಇರಿ, ಊರಲ್ಲಾದರೂ ಇರಲಿ, ಗರಿಷ್ಠ ಫೈವ್ ಗ್ರಾಮ್ಸ್. ಇನ್ನು ಮಕ್ಕಳಿಗೆ ಹನ್ನೊಂದು ವರ್ಷಕ್ಕಿಂತ ಚಿಕ್ಕ ಮಕ್ಕಳಿಗೆ ಎರಡು ಮೂರು ಗ್ರಾಮ್ ಆದರೂ ಸಾಕು. ಯಾಕೆ ನಮಗೆ ಏನು ಎರಡು ಗ್ರಾಮು ಐದು ಗ್ರಾಮ್ ಉಪ್ಪು ಬೇಕಂತಂದರೆ, ಸೋಡಿಯಂ ಅನ್ನೋದು ಬಹಳ ಇಂಪಾರ್ಟೆಂಟ್ ಧಾತು ಅದು. ಆ ಸೋಡಿಯಂ ನಾವು ಬೇಕೇ ಬೇಕು. ಸೋಡಿಯಂ ಇಲ್ಲ ಅಂದರೆ ನಮ್ಮ ನರ್ವ್ಸೇ ಕೆಲಸ ಮಾಡಲ್ಲ, ನರ್ವ್ ಸಿಸ್ಟಮೇ ಕೆಲಸ ಮಾಡಲ್ಲ. ಜೊತೆಗೆ ದೇಹದಲ್ಲಿ ನೀರಿನ ಅಂಶ ಸಮತೋಲನ ಮಾಡೋದಕ್ಕೆ ಭಾಳಷ್ಟು ಪೌಷ್ಟಿಕಾಂಶಗಳ ಒಂದು ಜೀವಕೋಶಗಳ ಸಾಗಾಣಿಕೆಗೆ ಸೋಡಿಯಂ ಅನ್ನೋದು ಜೀವಧಾತು ಅದು.
ಹ್ಞೂ ಹ್ಞೂ
ಬಟ್ ಎಷ್ಟು ಬೇಕು ಸೋಡಿಯಂ ಅಂತಂದರೆ, ಒಂದು ದಿನಕ್ಕೆ ನಮಗೆ ಬೇಕಾಗಿರೋ ಸೋಡಿಯಂ ಪ್ರಮಾ ಪ್ರಮಾಣ ಗರಿಷ್ಠ ಎರಡು ಗ್ರಾಮ್. ಆ ಎರಡು ಗ್ರಾಮ್ ಸೋಡಿಯಂ ನಮ್ಗೆ ಸಿಗಬೇಕು ಅನ್ನೋದಾದರೆ ಐದು ಗ್ರಾಮ್ ಉಪ್ಪನ್ನು ತಿಂದಿರಬೇಕು. ಐದು ಗ್ರಾಮ್ ಉಪ್ಪು ತಿಂದರೆ ಗರಿಷ್ಠ ಎರಡು ಗ್ರಾಮ್ ಸಿಗುತ್ತೆ. ಬಟ್ ಸಮಸ್ಯೆ ಆಗಿರೋದು ಉಪ್ಪಿನ ಕೊರತೆಯಿಂದ ಸಮಸ್ಯೆಗಳಾಗ್ತಾ ಇಲ್ಲ, ಅತಿಯಾದ ಉಪ್ಪಿನಿಂದ ಸಮಸ್ಯೆ.
ಸೊ ಏನೇನು ಸಮಸ್ಯೆಗಳಿದೆ ಉಪ್ಪು ಹೆಚ್ಚಿಗೆ ಸೇರಿದಾಗ ಅಂತಂದರೆ, ಮೊದಲನೇ ಸಮಸ್ಯೆನೇ ತೇ ದೇಹದ ತೂಕ ಜಾಸ್ತಿ ಆಗುತ್ತೆ. ಹೇಗೆ ಅಂತಂದರೆ, sodium retains water in the body ಅಂತಂದರೆ ಉಪ್ಪಿನಲ್ಲಿರೋ ಸೋಡಿಯಂ ಅಂಶ ದೇಹದಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ, ದೇಹದಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ನೀರು ಎಷ್ಟಿರಬೇಕು ನಮ್ಮ ದೇಹದಲ್ಲಿ ಅಂತಂದರೆ ಸರಾಸರಿ ಒಂದು ಐವತ್ತು ಪರ್ಸೆಂಟ್ ಇರಬೇಕು, ಸರಾಸರಿ ಒಂದು ನಲವತ್ತೈದು ಐವತ್ತು ಪರ್ಸೆಂಟ್ ಇರಬೇಕು. ಅಂದರೆ ಒಬ್ಬ ವ್ಯಕ್ತಿ ಒಂದು ಎಂಬತ್ತು ಕೆ ಜಿ ಇದ್ದಾರೆ ಅನ್ನೋದು ಒಂದು ನಲವತ್ತು ಕೆ ಜಿ ತೂಕ, ನಲವತ್ತು ಕೆ ಜಿ ನೀರಿನ ಅಂಶ ಇರಬೇಕು. ಬಟ್ ಇಲ್ಲಿ ಉಪ್ಪಿನ ಸೇವನೆ ಹೇಗಿದೆ ಅಂತಂದರೆ, ನಮಗೆ ಬೇಕಾಗಿರೋದು ಗರಿಷ್ಠ ಉಪ್ಪಿನ ಪ್ರಮಾಣ ಐದು ಗ್ರಾಮ್, ಬಟ್ ಸರಾಸರಿ ಭಾರತೀಯರು ತಗೊಳ್ತಾರೆ ಸರಾಸರಿ ten point two grams.
ಹ್ಞೂ
But ಯಾವ ರಾಜ್ಯಗಳಲ್ಲಿ ಯಾವ ಯಾರು ಸಾಂಬಾರು ತಗೊಳ್ತಾರೆ, ಯಾರು ರಸಂ ಕುಡಿತಾರೆ, ಯಾರು ಉಪ್ಪಿನ ಉಪ್ಪಿನಕಾಯಿ ಬಳಕೆ ಮಾಡ್ತಾ ಇದ್ದಾರೆ, ಯಾರು ಪ್ರಾಸೆಸ್ಡ್ ಫುಡ್ಸ್ ಪ್ಯಾಕ್ಡ್ ಫುಡ್ಸ್ ತೊಗೊಳ್ತಾ ಇದ್ದಾರೆ, ಅವರ ಸರಾಸರಿ ಉಪ್ಪಿನ ಬಳಕೆ ಹದಿನೈದು ಗ್ರಾಮ್ ಮೀರಿದೆ.
ಓ
ಅದರಲ್ಲೂ ರಸಮ್ಮು, ಸಾಂಬಾರು, ಉಪ್ಪಿನಕಾಯಿ ಇಂಥದ್ರಲ್ಲಿ ಹೆಚ್ಚಿಗೆ ಉಪ್ಪು. ಹೀಗಾಗಿ ಬೇಕಾಗಿರೋ ಉಪ್ಪಿನ ಪ್ರಮಾಣ ಗರಿಷ್ಠ ಐದು ಗ್ರಾಮ್, ತಗೊಳ್ತಾ ಇರೋದು ಸಾಂಬಾರು ಎಲ್ಲಿದೆ ಹದಿನೈದು ಗ್ರಾಮ್. ಸೊ ಆವಾಗ ಒಂದಕ್ಕೆ ಮೂರು ಪಟ್ಟು ಉಪ್ಪು ಜಾಸ್ತಿ ಆಯಿತು. ಒಂದಕ್ಕೆ ಮೂರು ಪಟ್ಟು ಉಪ್ಪು ಜಾಸ್ತಿ ಆದಾಗ ಮೂರು ಪಟ್ಟು ಸೋಡಿಯಮ್ಮು ಜಾಸ್ತಿ ಆಯಿತು. ಹೀಗಾಗಿ ದೇಹದ ತೂಕ ಜಾಸ್ತಿ ಆಯಿತು. ದೇಹದ ತೂಕ ಒಂದು ಜಾಸ್ತಿ ಆಗೋದ್ರಿಂದ ಏನೆಲ್ಲ ಸಮಸ್ಯೆಗಳು ಕಾರಣ ಆಗ್ಬೋದು? ಮಂಡಿ ನೋವು ಬರ್ಬೋದು, ಸೊ ತೂಕ ಜಾಸ್ತಿ ಆಗಿ ಡಯಾಬಿಟೀಸ್ ಬರ್ಬೋದು, ಬಿ ಪಿ ಬರ್ಬೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು, ಫ್ಯಾಟಿ ಲಿವರ್ ಆಗ್ಬೋದು. ಸೊ ಏನು ಸಮಸ್ಯೆಗಳು ಬೇಕಾದರೂ ಬರ್ಬೋದು. ಅಂದರೆ ಇಲ್ಲಿ ಉಪ್ಪಿನ ಸೇವನೆ ಒಂದು ಟ್ರಿಗರ್ ಆಗಿ ಹತ್ತಾರು ಕಾಯಿಲೆಗಳಿಗೆ ಕಾರಣ.
ಕಾರಣ.
ಅದ್ರಲ್ಲಿ ಒಂದು ಬಂತು ಅಂದ್ಕೊಳ್ಳಿ, ಮಂಡಿ ನೋವು, ತೂಕ ಏನಾಯಿತು, ವಾಕಿಂಗ್ ಏನಾಯಿತು, ಕಡಿಮೆ ಆಯಿತು, ತೂಕ ಜಾಸ್ತಿ ಆಯಿತು.
ಕಡಿಮೆ.
ಒಂದು ಇನ್ನೊಂದಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಟ್ರಿಗರ್ ಆಗ್ತಾ ಹೋಯಿತು.
ಹ್ಞೂ
ಸೊ ಅಧಿಕ ಉಪ್ಪು ಅಧಿಕ ದೇಹ ಸ್ಥೂಲತೆ ಕಾರಣ, ಅಧಿಕ ದೇಹ ಸ್ಥೂಲತೆ ಹತ್ತಾರು ಕಾಯಿಲೆಗಳಿಗೆ ಕಾರಣ.
ಕಾರಣ.
ಸೊ ಅದು ಬರಲಿಲ್ಲ, ಓವರ್ ವೇಟ್ ಇಲ್ಲ ಅಂದ್ಕೊಳ್ಳಿ, ಬಿ ಪಿ ಬಂತು. ಅಧಿಕ ಉಪ್ಪಿನ ಸೇವನೆ ಬಿ ಪಿಗೆ ಇನ್ನೊಂದು ಮೇಜರ್ ಕಾರಣ. ಏನು ಯಾವ ಥರ ಆಗುತ್ತೆ ನಮ್ಮ ದೇಹದಲ್ಲಿ ಅಂತಂದರೆ, ಸೊ ಉಪ್ಪನ್ನು ಹೆಚ್ಚಾಗಿ ತೊಗೊಳ್ತಾ ಇದ್ದರೆ ನಮ್ಮ ದೇಹದಲ್ಲಿ ಹೆಚ್ಚು ಸೋಡಿಯಂ ಸೇರಿಕೊಂಡಾಗ ಹೃದಯದ ರಕ್ತನಾಳಗಳಲ್ಲಿ ಅದು ಪ್ಲೇಕ್ ಫಾರ್ಮೇಷನ್ ಆಗುತ್ತೆ. ಹೇಗೆ ಮನೆಗಳಲ್ಲಿ ಬರೋ ನೀರಲ್ಲಿ ಏನಾದರೂ ಉಪ್ಪು ಜಾಸ್ತಿ ಇತ್ತು ಅಂತಂದರೆ, ಉಪ್ಪು ನೀರು ಬರ್ತಾ ಇತ್ತು ಅಂದರೆ ನಲ್ಲಿಗಳಲ್ಲೆಲ್ಲ ಚಕ್ಕೆ ಕಟ್ಕೊಳ್ಳುತ್ತಲ್ಲ, ಹಂಡಿಗಳಲ್ಲೆಲ್ಲ ಬಿಸಿ ನೀರು ಹಂಡಿಗಳಲ್ಲಿ ಚಕ್ಕೆ ಕಟ್ಕೊಳ್ಳುತ್ತಲ್ಲ, ಅದೇ ರೀತಿ ವಿಶೇಷವಾಗಿ ಹೃದಯದ ರಕ್ತನಾಳಗಳಲ್ಲಿ ಪ್ಲೇಕ್ ಫಾರ್ಮೇಷನ್ ಆಗುತ್ತೆ, ಚಕ್ಕೆ ಕಟ್ಕೊಳ್ಳುತ್ತೆ.
ಹೌದು
ಆ ಉಪ್ಪಿನ ಜೊತೆಗೆ ಎಣ್ಣೆನೂ ಸೇರಿಕೊಳ್ಳುತ್ತೆ, ಕೊಲೆಸ್ಟ್ರಾಲು ಸೇರಿಕೊಳ್ಳುತ್ತೆ, ಜೊತೆಗೆ ಸಾಲ್ಟ್ ಅನ್ನೋದು ಒಂದು ಇರಿಟೆಂಟ್. ಹೆಚ್ಚಿಗೆ ಉಪ್ಪು ಎಣ್ಣೆ ನಮ್ಮ ಆಹಾರದಲ್ಲಿ ಜಾಸ್ತಿ ಇದ್ದರೆ ಹೃದಯದ ರಕ್ತನಾಳಗಳು ಅಂದರೆ ಆರ್ಟ್ರೀಸ್ ಅಂತ ಏನು ಕರಿತೀವಿ, ಅಂದರೆ ಹೃದಯಕ್ಕೇ ರಕ್ತ ಸರಬರಾಜು ಮಾಡೋ ಸೂಕ್ಷ್ಮ ರಕ್ತನಾಳಗಳಲ್ಲಿ ಈ ಉಪ್ಪು ಮತ್ತು ಎಣ್ಣೆ ಬಣ್ಣಗಳು ವಿಶೇಷವಾಗಿ ಇರಿಟೆಂಟ್ಸ್ ಜಾಸ್ತಿ ಆದಾಗ ಆ ರಕ್ತನಾಳಗಳ ಒಳಗಡೆ ಒಂದು ತೆಳುವಾದ ಪೊರೆ ಇರುತ್ತೆ, ಎಂಡೋಥಿಲಿಯಂ ಅಂತಾರೆ. ಬಹಳ ಸೂಕ್ಷ್ಮ ಪೊರೆ, ಬಟ್ ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ಬಹಳ ಸರಾಗವಾಗಿ ರಕ್ತ ಹೋಗ್ತಾ ಇರಬೇಕು. ಇದರಿಂದ ಇಪ್ಪತ್ನಾಲ್ಕು ಗಂಟೆನೂ ಬ್ಲಡ್ ಒತ್ತುತ್ತಾ ಇರಬೇಕಲ್ಲ ರಕ್ತನ.
ಹೌದು
ಆ ಸೂಕ್ಷ್ಮ ಪೊರೆ ಏನಾಗುತ್ತೆ, ಘಾಸಿ ಆಗುತ್ತದೆ.
ಘಾಸಿ ಆದಾಗ ಏನಾಗುತ್ತೆ, ರಕ್ತದಲ್ಲಿರೋ ಬಹುತೇಕ ಅಂಶಗಳು, ಅದು ಕೊಲೆಸ್ಟ್ರಾಲ್ ಇರ್ಬೋದು, ಟ್ರೈಗ್ಲಿಸರೈಡ್ಸ್ ಇರ್ಬೋದು, ಅಥವಾ ಅದರಲ್ಲಿರೋ ಪ್ಲೇಟ್ಲೆಟ್ಸು, ಇನ್ನೇನೋ ಕಣಗಳು, ವೈಟ್ ಬ್ಲಡ್ ಸೆಲ್ಸು, ಇವೆಲ್ಲವೂ ಆ ಘಾಸಿ ಆಗೋ ಎಂಡೋಥಿಲಿಯಂ ಹತ್ರ ಅಲ್ಲಿ ಡೆಪಾಸಿಟ್ ಆಗೋಕ್ಕೆ ಶುರುವಾಗುತ್ತೆ.
ಹ್ಞೂ
ಅದು ಪ್ಲೇಕ್ ಫಾರ್ಮೇಷನ್ ಆಗುತ್ತೆ. ಮೆಡಿಕಲ್ ಟರ್ಮಲ್ಲಿ ಅಥೆರೋಸ್ಕ್ಲೆರೋಸಿಸ್ ಅಂತಾರೆ. ಅಂದರೆ ಹೃದಯ ತಡ ಆಗೋ ಒಂದು ಪ್ರಾಸೆಸ್ ಶುರುವಾಯಿತು. ಅದಕ್ಕೆ ಮೂಲ ಕಾರಣನೇ ಅತಿಯಾದ ಅಡುಗೆ ಉಪ್ಪು. ಆ ಉಪ್ಪಿನಿಂದ ಹೃದಯದ ತಡೆ ಶುರುವಾಗಿ ಅದು ಹಾರ್ಟ್ ಬ್ಲಾಕೇಜ್, ಸೊ ಕಡೆಗೆ ಹೃದಯಾಘಾತ ಆಗ್ಬೋದು. ಆ ಚಕ್ಕೆ ಅಥವಾ ಪ್ಲೇಕ್ ಏನಾದರೂ ಬರ್ಸ್ಟ್ ಆದರೆ ಯಾವಾಗಲಾದರೂ, ಸೊ ರಕ್ತದ ಹೃದಯದ ಮುಂದಿನ ಭಾಗಕ್ಕೆ ಹೋದರೆ ಅಲ್ಲಿ ಸಿಕ್ಕಾಕೊಂಡು ಮತ್ತೆ ಹೃದಯಾಘಾತ ಆಗ್ಬೋದು. ಆ ಪ್ಲೇಕ್ ಏನಾದರೂ ಅದು ಬ್ರೇಕ್ ಆಯಿತು ಅಂತಂದರೆ ಅಲ್ಲಿ ಬ್ಲೀಡಿಂಗ್ ಆಗಿ ಆ ಬರೋ ರಕ್ತ ಹೆಪ್ಪುಗಟ್ಟದಾಗ ಮತ್ತೆ ಹೃದಯಾಘಾತ ಆಗ್ಬೋದು. ನೋಡಿ, ಎಲ್ಲ ಪ್ರಾಸೆಸಸ್ ಹೇಗೆ ನಡೆಯುತ್ತೆ, ಒಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಆಗ್ತಾ ಹೋಗುತ್ತೆ.
ಒಂದಕ್ಕೊಂದು ಒಂದಕ್ಕೊಂದು ಲಿಂಕು.
ಹೀಗಾಗಿ ಅಧಿಕ ಉಪ್ಪಿನ ಸೇವನೆ ಹೃದಯದ ಒಳಗಡೆ ತಡೆ ಆಗೋದ್ರಿಂದ ಅದು ಹೈ ಬಿ ಪಿಗೆ ಕಾರಣ. ಏ ರಂಧ್ರ ಚಿಕ್ಕದಾಯ್ತಲ್ಲ, ಹೃದಯದ ರಕ್ತನ ರಂಧ್ರ ಚಿಕ್ಕದಾದ ತಕ್ಷಣ ಪ್ರೆಷರ್ ಜಾಸ್ತಿ ಆಯಿತು. ಆ ಪ್ರೆಷರ್ ಜಾಸ್ತಿ ಆದ ತಕ್ಷಣ ಹೃದಯ ಏನು ಮಾಡುತ್ತೆ, ಕಷ್ಟಪಟ್ಕೊಂಡು ಒತ್ತೋದಕ್ಕೆ ಶುರು ಮಾಡುತ್ತೆ. ಆ ಒತ್ತೋ ಪ್ರಕ್ರಿಯೆಯಲ್ಲಿ ಕಷ್ಟಪಟ್ಕೊಂಡು ಹೃದಯದ ಮಾಂಸಖಂಡ ಒತ್ತುತ್ತಾ ಒತ್ತುತ್ತಾ ಹೃದಯದ ಮಾಂಸಖಂಡ ದುರ್ಬಲ ಆಗುತ್ತೆ. ಇ ಎಫ್ ಎಜೆಕ್ಷನ್ ಫ್ರಾಕ್ಷನ್ ಕಡಿಮೆ ಆಗುತ್ತೆ, ಅಂದರೆ ಹೃದಯ ರಕ್ತದ ಒತ್ತುವಿಕೆ ಸಾಮರ್ಥ್ಯ ಕಡಿಮೆ ಆಗುತ್ತೆ.
ಕಡಿಮೆ.
ಹೀಗಾಗಿ ನಿಧಾನಕ್ಕೆ ಇ ಎಫ್ ಕಡಿಮೆ ಆಗ್ತಾ ಆಗ್ತಾ ಸೊ ಒಂದಷ್ಟು ಕಾಲಗಳ ನಂತರ ಸೊ ಹಾರ್ಟ್ ಫೇಲ್ಯೂರ್ ಆಗುತ್ತೆ, ಹೃದಯ ಸ್ತಂಭನ ಆಯಿತು. ಸೊ ಅಧಿಕ ಉಪ್ಪಿನಿಂದ ಶುರುವಾಗಿದ್ದು ಕಡೆಗೆಲ್ಲೋ ಹೋಗಿ ಲ್ಯಾಂಡ್ ಆಯಿತು.
ಇತ್ತೀಚೆಗೆ ಕಾರ್ಡಿಯೋ ಅರೆಸ್ಟ್ ಜಾಸ್ತಿ ಆಗ್ತಾ ಇದೆ.
ಕಾರ್ಡಿಯಾಕ್ ಅರೆಸ್ಟು ಜಾಸ್ತಿ ಆಗ್ತಾಯಿದೆ. ಅದು ಅತಿಯಾಗಿರೋ ಆಹಾರದ ಅಂಶಗಳು ಜೊತೆಯ ಅತಿಯಾದ ನಮ್ಮ ಶ್ರಮ, ಏನು ಎಕ್ಸರ್ಸೈಸಸ್, ಮಿತಿ ಮೀರಿದ ಶ್ರಮ ಆದಾಗ ಏನಾಗುತ್ತೆ, ಸೊ ನ್ಯಾಚುರಲಿ ನಮ್ಮ ಹೃದಯ ಏನೋದು ಕಲ್ಲ ಕಬ್ಬಿಣನ, ಅದು ಒಂದು ಮಾಂಸಖಂಡ ತಾನೆ. ಸೊ ಓವರ್ ವರ್ಕ್ ಮಾಡಬೇಕು. ಓವರ್ ವರ್ಕ್ ಮಾಡಿದಾಗ ಕೆಲವರಲ್ಲಿ ಏನಾಗುತ್ತೆ, ಈ ಸ್ಟ್ರೆಸ್ ಹಾರ್ಮೋನ್ಸ್ ಅಡ್ರಿನಲಿನ್ ಫ್ಯಾಟಿಗ್ ಅಂತ ಆಗುತ್ತದು. ಅಡ್ರಿನಲಿನ್ ಫ್ಯಾಟಿಗ್ ಅಂತ ಆದಾಗ ಸೊ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಸೊ ಹೆಚ್ಚು ಶ್ರಮ, ಒಂದಕ್ಕೆ ನಾಲ್ಕು ಪಟ್ಟು ಹೆಚ್ಚು ಶ್ರಮ ಮಾಡಿದಾಗ ಹಾರ್ಟ್ ಬೀಟ್ ಜಾಸ್ತಿ ಆಗಲೇಬೇಕಲ್ಲ, ಸೊ ಬ್ಲಡ್ ಸಪ್ಲೈ ಆಗಲೇಬೇಕಲ್ಲ, ನಿಮ್ಗೆ ಹೆಚ್ಚು ಆಕ್ಸಿಜನ್ ಬೇಕಲ್ಲ ಬಾಡಿಗೆ, ಯಾಕೆಂದರೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀವಿ.
ಹೌದೌದು,
ಹೆಚ್ಚು ಆಕ್ಸಿಜನ್ ಬೇಕು ಅನ್ನೋ ಸಂದರ್ಭದಲ್ಲಿ ನಮ್ಮ ಹಾರ್ಟು ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ಅದು ಬೀಟ್ ಆದಾಗ ಏನಾಗುತ್ತೆ, ಆಕ್ಸಿಜನ್ ಸಪ್ಲೈ ಆ್ಯಕ್ಚುಲಾಗಿ ಕಡಿಮೆ ಆಗುತ್ತೆ. ನೋಡಿ, ನಾವು ಧ್ಯಾನ ಮಾಡಿದಾಗ, ಶವಾಸನ ಮಾಡಿದಾಗ, ಸೊ ಮೆಡಿಟೇಷನ್ ಮಾಡಿದಾಗ ದೀರ್ಘ ಉಸಿರಾಟ ಮಾಡ್ತೀವಿ. ನಿಧಾನಕ್ಕೆ ಮಾಡಿದ್ರೇ ನಮಗೆ ಪೂರ್ತಿ ಆಕ್ಸಿಜನ್ ಸಿಗೋದು. ನಾವು ಬೇಗ ಬೇಗ ಉಸಿರಾಟ ಮಾಡಿದ್ರೆ ನಮ್ಗೆ ಆಕ್ಸಿಜನ್ ಆ್ಯಕ್ಚುಲಿ ಕಡಿಮೆ ಆಗುತ್ತೆ. ಹೃದಯ ಸಂಪೂರ್ಣವಾಗಿ ಅದು ಒತ್ತೋದಕ್ಕೆ ಟೈಮ್ ಇರಲ್ಲ, ಅದು ಫಾಸ್ಟ್ ಬೀಟಿಂಗ್.
ಕರೆಕ್ಟ್.
ಹೀಗಾಗಿ ನಿಮಗೆ ಆ್ಯಕ್ಚುಯಲ್ ರಿಕ್ವೈರ್ಮೆಂಟು ತುಂಬ ಜಾಸ್ತಿ ಬೇಕು. ಓವರ್ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಗೆ ಹೆಚ್ಚು ಆಕ್ಸಿಜನ್ ಬೇಕು. ಸೊ ಅದೇ ಟೈಮ್ಗೆ ಏನಾಗುತ್ತೆ, ಫಾಸ್ಟ್ ಬೀಟಿಂಗಿಂದ ಏನಾಗುತ್ತೆ, ಸೊ ಕಡಿಮೆ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಹೀಗಾಗಿ ಆಕ್ಸಿಜನ್ ಕಡಿಮೆ ಆಗೋ ಚಾನ್ಸಸ್ ಇರುತ್ತಲ್ಲಿ.
ಜೊತೆಗೇನಾಗುತ್ತೆ ಅಂತಂದರೆ ಈ ಕಡೆ ಏನಾದರೂ ಅಡ್ರಿನಲಿನ್ ಫ್ಯಾಟಿಗೆ ಏನಾದರೂ ಆಯಿತು ಅಂತಂದರೆ, ಅಡ್ರಿನಲಿನ್ ಏನಾದರೂ ರಿಚಾಗಿ ಅದು ರಿಲೀಸ್ ಆಯಿತು ಅಂತಂದರೆ ಸೊ ಅಲ್ಲಿ ಸಿಗ್ನಲಿಂಗ್ ವ್ಯವಸ್ಥೆ ವ್ಯತ್ಯಾಸ ಆಗುತ್ತೆ. ಸೊ ಹಾರ್ಟ್ ಸಿಗ್ನಲ್ ಬೇಕಲ್ಲ, ಸೊ ಅದಕ್ಕೆ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಬೇಕಲ್ಲ. ಸೊ ಹಾರ್ಟ್ ಬೀಟ್ ಒಂದು ಮಿತಿ ಮೀರಿ ಹಾರ್ಟ್ ಬೀಟ್ ಆಗ್ತಾ ಇದ್ದು ಮತ್ತೆ ಸ್ತಂಭನ ಆಗುತ್ತೆ. ಇದು ಸಾಮಾನ್ಯವಾಗಿ ಯಂಗ್ಸ್ಟರ್ಸು ಮಿತಿ ಮೀರಿದ ಎಕ್ಸರ್ಸೈಸಸ್ಸಿಂದ ಇದಾಗ್ತಾ ಇರುತ್ತೆ, ತುಂಬ ಆಗ್ತಾಯಿದೆ.
ತುಂಬ ಆಗ್ತಾಯಿದೆ.
ಜೊತೆಗೆ ಮಿತಿ ಮೀರಿದ ಎಕ್ಸರ್ಸೈಸ್ ಮಾಡಿದಾಗ ಅವ್ರು ತಗೊಳ್ಳೋ ಆಹಾರ ಏನು? ಹೈ ಕ್ಯಾಲರಿ ಫುಡ್ಡೇ ತಗೋಬೇಕು,
ಹೌದು, ಮತ್ತು ಅದೇನೋ ಎಕ್ಸ್ಟ್ರಾ ಎಂತ ತಗೊಳ್ತಾರೆ.
ಪ್ರೋಟೀನ್ಸ್ ತಗೋಬೇಕು.
ಹ್ಞೂ,
ಸೊ ಅಥವಾ ಇನ್ನೇನೋ ಒಂದು high protein diet, non veg ಇರ್ಬೋದು, ನಟ್ಸ್ ಇರ್ಬೋದು. ಹೆಚ್ಚಿಗೆ ತೊಗೊಂಡಾಗ ಏನಾಗುತ್ತೆ? ಸೊ ನ್ಯಾಚುರಲ್ಲೇ ಅದರಲ್ಲಿ ಸಾಲ್ಟ್ ಹೆಚ್ಚಿಗೆ ಸೇರುತ್ತೆ, ಕುಕ್ಕಿಂಗ್ ಆಯಿಲ್ಸ್ ಹೆಚ್ಚಿಗೆ ಇದೆ. ಸೊ ಎಲ್ಲವೂ ಏನಾಗುತ್ತೆ ಅಂತಂದರೆ ಹೃದಯದ ಹಾರ್ಟ್ ಎನ್ಲಾರ್ಜ್ಮೆಂಟ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಮಾಸಾಗಿ ಈಗ ಏನಾಗ್ತಾ ಇದೆ, so so heart failures, sudden cardiac arrest ಸಮಸ್ಯೆಗಳು ಬಂದಿದೆ. ಒಟ್ಟಾರೆ ನಮ್ಮ ಆಹಾರ, ನಮ್ಮ ಜೀವನ ಶೈಲಿ, ಅತಿಯಾದ ಉಪ್ಪಿನ ಬಳಕೆಯಿಂದ ಹಾರ್ಟ್ ಬ್ಲಾಕೇಜಸ್ ಆಗ್ಬೋದು. ಸೊ ಹಾರ್ಟ್ ಬ್ಲಾಕೇಜಸ್ಸಿಂದ ಹೈ ಬಿ ಪಿ ಆಗ್ಬೋದು, ಹೃದಯದ ದುರ್ಬಲತೆ ಆಗ್ಬೋದು, ಮತ್ತು ಅತಿಯಾದ ಉಪ್ಪಿನ ಬಳಕೆಯಿಂದ ಸೊ ಬಾಡಿಯಲ್ಲಿ ಇನ್ಫೆಕ್ಷನ್ಸು ಜಾಸ್ತಿ ಆಗುತ್ತೆ.
ಆಗ್ಬೋದು. ಕರೆಕ್ಟ್
ಆಮೇಲೆ ಸ್ಕಿನ್ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಸೊ ಸ್ಕಿನ್ ಪ್ರಾಬ್ಲಮ್ಸ್ ಆಗಿ ಮತ್ತು ಚರ್ಮದ ಸಮಸ್ಯೆಗಳು ಕಾರಣ ಆಗ್ಬೋದು. ಹೀಗೆ ಮಂಡಿ ನೋವುಗಳು ಬರ್ಬೋದು. ಸೊ ಹತ್ತಾರು ಸಮಸ್ಯೆಗಳಿಗೆ ಕಾರಣ ಆಗ್ತಾ ಹೋಗುತ್ತೆ. ಆಮೇಲೆ ನರ್ವಸ್ ಸಿಸ್ಟಮ್ ಮತ್ತೆ ವ್ಯತ್ಯಾಸ ಆಗ್ಬೋದು. ಹೇಗೆ ನಮಗೆ ಮಿನಿಮಮ್ ಸೋಡಿಯಂ ಬಂದಾಗ ಬೇಕು ಅಂತ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ಅತಿಯಾದ ಸೋಡಿಯಮಿಂದ ಮತ್ತೆ over active of nervous system.
Correct.
So ಅಧಿಕ ಉಪ್ಪು ಶೂಲ, ಅಧಿಕ ಉಪ್ಪು ಶೂಲ ಸಕಲ ಶೂಲೆಗಳ ಮೂಲ, ರಕ್ತದೇರೊತ್ತಡ, ಧಮನಿಗಳ ಘಾತ, ಲಕ್ವ ಹೃದಯಾಘಾತ, ಕ್ಯಾಲ್ಶಿಯಂಗೆ ಪಾಶ, ಮೂಳೆಗಳಲ್ಲಿ ದೋಷ, ದೃಷ್ಟಿದೋಷ, ಕಿಡ್ನಿ ನಾಶ, ಸಹಜ ಶಿಶುಜನನ ವಿನಾಶ. ಬೇರೆ ಯಾವ ಜೀವಿಗಳಲ್ಲೂ ಇಲ್ಲದೆ ಇರೋ ಸಿಸೇರಿಯನ್ ಹೆರಿಗೆ ಮನುಷ್ಯನಿಗೆ ಬಂದಿರೋದು ಅಧಿಕ ಉಪ್ಪಿನ ಸೇವನೆಯಿಂದ. ಯಾಕೆಂದರೆ ನಮ್ಮ ಮಾಂಸಖಂಡಗಳ ಸ್ಟಿಫ್ನೆಸ್ ಜಾಸ್ತಿ ಆಗುತ್ತೆ.
ಹೌದು, ಸಹಜ ಪ್ರಕ್ರಿಯೆಯಲ್ಲಿ ಮಗು ಹುಟ್ಟುವುದೇ ಇಲ್ಲ ಈಗ.
ಈಗ ನೋಡಿ, ಬೇಸಿಕ್ ಇನ್ನೊಂದು ಸಮಸ್ಯೆ ಬಂದಿದೆ ಜನಗಳಲ್ಲಿ, ಏನೋ ಫ್ರಿಕ್ವೆಂಟ್ ಯೂರಿನೇಷನ್. ಡಯಾಬಿಟಿಸ್ ಇಲ್ಲದೇ ಇದ್ರೂ ಫ್ರಿಕ್ವೆಂಟ್ ಯೂರಿ ಯೂರಿನೇಷನ್.
ಹೌದು, ಆಗಾಗ.
ಸೊ ಇವೆಲ್ಲ ಅಧಿಕ ಉಪ್ಪಿನ ಸೇವನೆಯಿಂದ, ನಮ್ಮ ಆಹಾರ ಅಭ್ಯಾಸಗಳಿಂದ. ಸೊ ನಮ್ಮ ದೇಹದ ಮಾಂಸಖಂಡಗಳು ಹೇಗಿರಬೇಕು? ರಬ್ಬರ್ ರೀತಿ ಇರಬೇಕು, ಗಡ್ಸಾಗುತ್ತೆ, ರಕ್ತನಾಳಗಳು ಗಡ್ಸಾಗುತ್ತೆ.
ಹೌದು.
ಕ್ಯಾನ್ಸರ್ಗೆ ಒಂದು ಬಹಳ ಮುಖ್ಯವಾದ ಕಾರಣ ಅತಿಯಾದ ಉಪ್ಪಿನ ಸೇವನೆ.
ಓ,
ಹೌದು, ಎಷ್ಟೆಲ್ಲ ಕಾರಣಗಳು ಹೇಳ್ತಾರೆ ಕ್ಯಾನ್ಸರ್ಗೆ. ಏನೋ ಸ್ಮೋಕಿಂಗ್ ಇರ್ಬೋದು, ಅತಿಯಾದ ಮದ್ಯಪಾನ, ಮಾಂಸಾಹಾರ ಕ್ಯಾನ್ಸರ್ಗೆ ಕೆಲವು ಕಾರಣಗಳು. ಬಟ್ ಇದ್ಯಾವುದೂ ಇಲ್ಲದೇ ಇರೋರಿಗೆ ಕ್ಯಾನ್ಸರ್ ಹೆಚ್ಚಿಗೆ ಬರ್ತಾ ಇದೆಯಲ್ಲ, ಯಾಕೆ ಅಂತಂದರೆ
ಬರ್ತಾ ಇದೆಯಲ್ಲ ಇವು. ಹೌದು, ನೀವು ಹೇಳುವ ಯಾವ್ಯಾವುದೋ ದೌ ದೌರ್ಬಲ್ಯಗಳು ಇರಲ್ವೋ ಅವರಲ್ಲಿ, ಸಾತ್ವಿಕರು ಅಂತ ಕಾಣ್ತದೋ ಅವರಿಗೆ ಹಾರ್ಟ್ ಅಟ್ಯಾಕ್.
ಯಾಕೆ ಅಂತಂದರೆ ಅಧಿಕ ಉಪ್ಪಿನ ಸೇವನೆ. ಈ ಸಾತ್ವಿಕ ಆಹಾರದಲ್ಲಿ ಏನಿದೆ ಅಂತಂದರೆ ಅಲ್ಲಿ ರಸಮ್ ಇದೆ, ಸಾಂಬಾರು ಹೆಚ್ಚಿಗೆ ಇದೆ, ಉಪ್ಪಿನಕಾಯಿ ಇದೆ.
ಅವ್ರಿಗೊಂದು ಧೈರ್ಯ ಇದೆ, ನಾವೇನು ಮಾಂಸಾಹಾರ ಇಲ್ಲ, ಮದ್ಯಪಾನ ಇಲ್ಲ, ಸ್ಮೋಕಿಂಗ್ ಇಲ್ಲ, ನಮಗೇನು ಕಾಯಿಲೆ ಬರಲ್ಲ ಅನ್ನೋ ಒಂದು ಮಾ ಧೈರ್ಯ ಇದೆ. ಬಟ್ ಉಪ್ಪಿನ ಸೇವನೆ ಜಾಸ್ತಿ ಆಗ್ತಾ ಇದೆ.
ಹೌದು.
ಈ ಸೋಡಿಯಂ ಅನ್ನೋ ಅಂಶ ಜಾಸ್ತಿ ಆಗಿ ಜೀವಕೋಶಗಳ ಪೊರೆಗಳನ್ನು ಡ್ಯಾಮೇಜ್ ಮಾಡುತ್ತೆ, ಜೀವಕೋಶ ಕೇಂದ್ರ ಡ್ಯಾಮೇಜ್ ಮಾಡುತ್ತೆ, ಅದರಲ್ಲಿರೋ R N A D N ಅನ್ನು ಆಲ್ಟ್ರೇಷನ್ ಮಾಡುತ್ತೆ. ಹೀಗಾಗಿ excess salt is a carcinogenic, ಅಂದರೆ ಕ್ಯಾನ್ಸರ್ಗೆ ಕಾರಣ ಆಗೋ ಅಲ್ಲಿ ಫ್ರೀ ರ್ಯಾಡಿಕಲ್ಸ್ ಹೆಚ್ಚಿಗೆ ಉತ್ಪತ್ತಿಯಾಗಿ ಜೀವಕೋಶಗಳ ಅನುವಂಶೀಯ ಲಕ್ಷಣಗಳನ್ನು ಬದಲಾವಣೆ ಮಾಡಿ ಕ್ಯಾನ್ಸರ್ಗೂ ಸಹ ಅದು ಕಾರಣ ಆಗುತ್ತೆ.
ಹ್ಞೂ ಹ್ಞೂ
ಅಧಿಕ ಉಪ್ಪು ಶೂಲ, ಉಪ್ಪು ಬೇಕೇ ಬೇಕು, ಎಷ್ಟು ಬೇಕು?
ಆದರೆ ಎಷ್ಟು ಬೇಕು?
ಅಧಿಕ ಉಪ್ಪು ಶೂಲ ಬಹುರೋಗ ರುಜಿನಗಳ ದಾರಿ, ಸಾವಿನ ರಾಷ್ಟ್ರೀಯ ಹೆದ್ದಾರಿ. ಉಪ್ಪಿನ ಸೇವನೆಯನ್ನು ಮಿತಗೊಳಿಸಿ.
ಐದು ಗ್ರಾಮು
ಹೇಗೆ ಮಿತಗೊಳಿಸ್ಕೋಬೇಕು? ಸಾಂಬಾರು ಸೇವನೆ ಕಡಿಮೆ ಮಾಡಿ, ಉಪ್ಪಿನಕಾಯಿ ತೀರಾ ಅಪರೂಪಕ್ಕಿರಲಿ, ಆಮೇಲೆ ಹಣ್ಣು ತರಕಾರಿಗಳ ಸೇವನೆ ಚೆನ್ನಾಗಿ ಮಾಡಿ.
ಜಾಸ್ತಿ ಮಾಡಿ.
ಸೊ ಹಣ್ಣು ತರಕಾರಿಗಳ ಸೇವನೆ ಚೆನ್ನಾಗಿ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಉಪ್ಪಿನ ಸೇವನೆ ಕಡಿಮೆ ಮಾಡ್ಕೊಳ್ಳೋ ವಿಧಾನ, ಆಹಾರವನ್ನು ಅಗಿದು ಸೇವಿಸಿ.
ಹ್ಞೂ ಒಬ್ಬ ಎಷ್ಟು ಒಂದು ಊಟವನ್ನು ಎಷ್ಟೊತ್ತು ಮಾಡಬೇಕು?
ಒಂದು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಮಾಡಬೇಕು. ಒಂದು ಸರಿ ತುತ್ತು ಬಾಯಿಗಿಟ್ಟ ಮೇಲೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸರಿ ಅಗಿಬೇಕು.
ತಿಂಡಿ ಆಗಿಬೇಕು.
ಸೊ ನಿಧಾನಕ್ಕೆ ಅಗದಾಗ ನಿಜವಾದ ನೈಸರ್ಗಿಕ ರುಚಿಗಳು, ಅದು ರಾಗಿ ಇರ್ಬೋದು, ಗೋಧಿ ಇರ್ಬೋದು, ರೈಸ್ ಇರ್ಬೋದು, ತರಕಾರಿಗಳಲ್ಲಿರೋ ನಿಜವಾದ ರುಚಿಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ಆಹಾರವನ್ನು ಅಗಿದು ಸೇವಿಸಿ, ಜೊಲ್ಲು ರಸದ ಜೊತೆ ಬೆರೆಸಿ ಗ್ಯಾಸ್ಟ್ರಿಕ್ ನಿವಾರಿಸಿ. ಆಹಾರ ಸೇವನೆಯು ಆಗಬೇಕು ತಂಗಾಳಿಗೆ ತೂಗುವ ವೃಕ್ಷದಂತೆ, ಭಗವಂತನ ಪೂಜೆಯಂತೆ ಮಾಡಬೇಕು ಧ್ಯಾನದಂತೆ. ಹೀಗಾಗಿ ನಿಧಾನಕ್ಕೆ ಆಹಾರ ತಿನ್ನೋದು ಉಪ್ಪಿನ ಸೇವನೆ ಕಡಿಮೆ ಮಾಡ್ಕೊಳ್ಳೋದರ ಒಂದು ವಿಧಾನ. ಹೆಚ್ಚಿಗೆ ತರಕಾರಿಗಳನ್ನು ಉಪಯೋಗ ಮಾಡಿಕೊಂಡು ನಾವು ತಿಂಡಿ ಇರಲಿ, ಎಲ್ಲ ತಿಂಡಿಗಳು ಇರಲಿ, ಎಲ್ಲ ಆಹಾರ ಇರಲಿ, ಬಟ್ ನಿಧಾನಕ್ಕೆ ತಿನ್ನೋದು ನಾವು ಉಪ್ಪಿನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಒಂದು ವಿಧಾನ.
ಹೌದು.
ಹೀಗಾಗಿ ಉಪ್ಪಿನ ಸೇವನೆಯನ್ನು ಕಡಿಮೆಗೊಳಿಸಿ.
Jeeva Sanjeevana ನ್ಯಾಚುರಲ್ ಲೈಫ್. ನ್ಯಾಚುರಲ್ ಆಗಿ ನಾವು ಲೈಫ್ನ ಡೇ ಟು ಡೇ ಲೈಫಲ್ಲಿ ಹೆಂಗೆ ಲೀಡ್ ಮಾಡ್ಬೋದು ಅಂತ ವೆರಿ ಪ್ರಾಕ್ಟಿಕಲ್ ವೇಯಲ್ಲಿ ತಿಳಿಸ್ಕೊಡ್ತಾರೆ. ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ನಾವು ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು, ಅವ್ರಿಗೆ ಏನು ಒಳ್ಳೆಯದು ಏನು ಒಳ್ಳೆಯದಲ್ಲ ಅಂದರೆ, ಲೈಕ್ ನಾವು ಡೇ ಟು ಡೇ ಲೈಫಲ್ಲಿ very easily we can adapt certain things. ಆ ಥರ ತುಂಬ ಸುಲಭವಾಗಿ ಲೈಫಲ್ಲಿ ಮಾಡ್ರೇಟ್ ಮಾಡ್ಕೊಳ್ಳೋದು ಹೇಳ್ತಾರೆ. ನಾನು ಇಲ್ಲಿ ಬಂದಾಗ ಸೆವೆಂಟಿ ಕೆ ಜಿಸ್ ಇದ್ದೆ, ಇವಾಗ ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ಸೆವೆನ್ ಇದ್ದೀನಿ. ಅಂದರೆ ಹೆಚ್ಚು ಕಡಿಮೆ ಮೂರುವರೆ ಕೆ ಜಿ ಕಡಿಮೆ ಆಗಿದ್ದೀನಿ. I am very very happy about it. ಅಂದರೆ ಇದಕ್ಕೆ ಮುಂಚೆನೂ ಬೇರೆ ನ್ಯಾಚುರಲ್ ನೇಚರ್ ಕ್ಯೂರ್ಸ್ಗೆ ಹೋಗಿದ್ದೆ ಸೆಂಟರ್ಸ್ಗೆ, ಬಟ್ ಅಲ್ಲಿ in spite of massages and other things I couldn't lose much. ಅಂದ್ರೆ I could not maintain the same thing for later. ಆಮೇಲೆ ಇವಾಗ ನನಗೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ವಿದೌಟ್ ಮಚ್ ಎಫರ್ಟ್ಸು. ಮತ್ತು ಊಟ ಕೊಡ್ತಾರೆ, ತುಂಬಾ ರುಚಿಯಾಗಿರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಮತ್ತು ಊಟ ಮಾಡೋ ಅಡುಗೆ ಮಾಡ್ಕೊಂಡು ತಿನ್ನೋ ವಿಧಾನನೂ ಹೇಳ್ಕೊಡ್ತಾರೆ, ರೆಸಿಪೀಸ್ ಕೊಡ್ತಾರೆ. Totally I am very very happy and I would like to recommend this to others also. Thank you so much.